Hi, good evening everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮನೆಲ್ಲ ತೋರಿಸಿದಾಗ ಹೊಟ್ಟೆ ಎಲ್ಲ ಬ್ಲ್ಯಾಕ್ ಆಗಿರುತ್ತೆ, ಹಾಗೆ ಕತ್ತು ಸುತ್ತೆಲ್ಲ ಬ್ಲ್ಯಾಕ್ ಆಗಿರುತ್ತಲ್ವ, ಆ ಬ್ಲ್ಯಾಕನ್ನು ಹೋಗ್ಸೋಕ್ಕೆ ಏನು ಮಾಡಬೇಕು, ಹಾಗೆ ಬಾಣಂತಿಯ ಟೈಮಲ್ಲಿ ಈಗ ನಾನು ಯಾವ ಆಯಿಲ್ನ ಯೂಸ್ ಮಾಡ್ತೀನಿ, ಸೊ ಈ ಆಯಿಲ್ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರೆಗ್ಯುಲರಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ, ಅದನ್ನು ನಾನು ನಿಮಗೆ ಶೋ ಮಾಡ್ತೀನಿ ನೋಡಿ. ನಾನು ಒಂದು 3 to 4 ಥರ ಆಯಿಲ್ನ ಯೂಸ್ ಮಾಡ್ತೀನಿ. ಈ ಥರ ಆಯಿಲು ನಾವು ಬಾಣಂತದಲ್ಲಿ ಚೆನ್ನಾಗಿ ಯೂಸ್ ಮಾಡೋದ್ರಿಂದ ಹೊಟ್ಟೆ ಆಲ್ಮೋಸ್ಟ್ ಅಲ್ಲಿ ತುಂಬ ಜನ ಅಂದರೆ ಒಂದು ಮೀಡಿಯಮ್ ಬ್ಲ್ಯಾಕಲ್ಲಿರೋದು ಎಲ್ರಿಗೂ ಕೂಡ ಅದು ಹೊಟ್ಟೆ ಇಗ್ಲಾದಾಗ ಸ್ವಲ್ಪ ಚೆನ್ನಾಗಿರುತ್ತೆ, ಕುಗ್ಗಿದ ತಕ್ಷಣ ಅದೇನಾಗುತ್ತೆ ಫುಲ್ ಬ್ಲ್ಯಾಕ್ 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 ಥರ ಆಗಿರುತ್ತೆ. ಅವಾಗ ಆದಾಗ ಹೇಗೆ ಅಂದರೆ ತುಂಬ ಫುಲ್ ಕಪ್ಪಾಗಿರುತ್ತೆ. ಆ ಕಪ್ಪು ಹೋಗ್ಬೇಕಪ್ಪ ಅಂದರೆ ನಾವು ಉಜ್ಜೋಕ್ಕಾಗಲ್ಲ, ಯಾವಾಗ ಈ ಬಾಣಂತನದಲ್ಲಿ ಸರಿಗೆ ಉಜ್ಜೋಕ್ಕಾಗಲ್ಲ, ಉಜ್ಜೋಂಗೂ ಇಲ್ಲ. ಅದಕ್ಕೆ ಸೊ ನಾವು ಏನು ಮಾಡಬೇಕಪ್ಪ ಅಂತಂದರೆ ಎಣ್ಣೆ ಮಸಾಜನ್ನ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಬೇಕಾಗುತ್ತೆ. ಎಣ್ಣೆ ಮಸಾಜ್ ಮಾಡಬೇಕಂದ್ರೆ ಯಾವ ಎಣ್ಣೆ ಮಸಾಜನ್ನ ಮಾಡಬೇಕು, ಯಾವ ಥರ ಎಣ್ಣೆ ಮಸಾಜನ್ನ ಮಾಡಿದರೆ ಆ ಬ್ಲ್ಯಾಕ್ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ. ಹಾಗೆ ಎಣ್ಣೆ ಮಸಾಜ್ ಮಾಡಾದಮೇಲೆ ನಾವು ಸೋಪನ್ನು ಅಥವಾ ಏನನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ನಾನು ರೆಗ್ಯುಲರಾಗಿ ನನ್ನ ಒಂದು ರೊಟೀನಲ್ಲಿ ಏನನ್ನು ಯೂಸ್ ಮಾಡ್ತಿದ್ದೀನಿ ಅದನ್ನು ತೋರಿಸ್ತೀನಿ. ನಾನೊಂದು ಫಸ್ಟು ಬಂದ್ಬಿಟ್ಟು ಬಾದಾಮಿ ಎಣ್ಣೆ, ಇದು ತುಂಬ ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಈ ಥರ ಚಿಕ್ಕ ಚಿಕ್ಕದು 2 ಬಾಟ್ಲ್ ತೊಗೊಂಡಿದ್ದೀನಿ, ಒಂದು ಬಾಟ್ಲ್ ಖಾಲಿಯಾಗಿದೆ, ಇವಾಗ ಸೆಕೆಂಡ್ ಬಾಟಲ್. ಈ ಥರ ಚಿಕ್ಕದೊಂದು ಈ ಥರ ಆಯಿಲ್ನ ತೊಗೊಬಿಟ್ಟು ಇದನ್ನು ಫುಲ್ಲು ಬಾದಾಮಿ ಎಣ್ಣೆನ ಇದನ್ನು ಹಾಕೊಬಿಟ್ಟು ಬಾಡಿ ಮಸಾಜನ್ನ ಮಾಡಬೇಕು. ಈ ಥರ ಬಾಡಿ ಮಸಾಜ್ ಅಂದರೆ ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲಿದೆ ಫುಲ್ ಬಾಡಿ ಅಪ್ಲೈ ಮಾಡಿದರೂ ಪರವಾಗಿಲ್ಲ, ತುಂಬ ತುಂಬ ಕಾಸ್ಟ್ಲಿ ಅಲ್ವಾ, ಸೊ ನಿಮಗೆ ಎಷ್ಟು ಅಫೋರ್ಟಬಲ್ ಇದ್ದರೆ ಎಲ್ಲ ಬಾಡಿಗೆಲ್ಲ ಅಪ್ಲೈ ಮಾಡ್ಬೋದು. ಇಲ್ಲ ಅಂತಂದರೆ ಎಲ್ಲಿ ಬ್ಲ್ಯಾಕ್ ಇದೆ ಅಂದರೆ ಕುತ್ತಿಗೆ ಸುತ್ತು ಅಥವಾ ಹೊಟ್ಟೆ ಭಾಗ ಅಲ್ಲೆಲ್ಲ ಆಗಿದ್ರೆ ಚೆನ್ನಾಗಿ ಹಾಕಿ ಮಸಾಜ್ ಮಾಡಬೇಕು. ಈ ಎಣ್ಣೆನ ಹಾಕಿ ಮಸಾಜ್ ಮಾಡೋದ್ರಿಂದ ಮಸಾಜ್ ಮಾಡಿ ಆಮೇಲೆ ಸ್ನಾನ ಮಾಡಬೇಕು. ಒಂದು 20 to 25 minutes ಬಿಟ್ಟು ಆಮೇಲೆ ಬಾತ್ ಮಾಡಬೇಕಾಗುತ್ತೆ. ಸೊ ಇದು ಫಸ್ಟು ಒಂದು ಆಯಿಲು, ಒಂದು ದಿನ ಇದು ಯೂಸ್ ಮಾಡ್ತೀವಿ. ಈಗ ಇನ್ನೊಂದು ದಿನ ಏನು ಯೂಸ್ ಮಾಡಬೇಕಪ್ಪ ಅಂತಂದರೆ ನಾನು ಯೂಸ್ ಮಾಡ್ತಿದ್ದು ಇದು ಬೇವಿನ ಎಣ್ಣೆ. ಬೇವಿನ ಎಣ್ಣೆ ತೊಗೊಂಡು ಇದು ಬಾಕ್ಸಲ್ಲಿ ಹಾಕಿದ್ದು, ಇದು ಫುಲ್ ಇತ್ತು, ಇದು ಖಾಲಿಯಾಗಿದೆ ಇಷ್ಟು. ಈ ಬೇವಿನ ಎಣ್ಣೆನ ನಾವು ಹಚ್ಕೋಬೇಕು. ಇದನ್ನು ಕೂಡ ಅಷ್ಟೇ, ನಿಮಗೆ ಎಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಥವಾ ಮೈ ಕೆರೆತ ಇದ್ದರೆ ಈ ಎಣ್ಣೆ ಯೂಸ್ ಮಾಡೋದ್ರಿಂದ ಮೈ ಕೆರೆತ ಆಗಿರ್ಬೋದು, ಬ್ಲ್ಯಾಕ್ ಆಗಿರ್ಬೋದು, ಎಲ್ಲ ಕಮ್ಮಿ ಆಗುತ್ತೆ. ಸೊ ಇದು ಬಂದು ಬೇವಿನ ಎಣ್ಣೆ. ಹಾಗೆ ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ನಾನು ಯೂಸ್ ಮಾಡೋದು ಇದು ಕ್ಯಾರೆಟ್ ಆಯಿಲು. ಈಗ ಆಲ್ರೆಡಿ ಟ್ರೆಂಡಲ್ಲಿತ್ತು ಅಂತೀನಿ. ಈ ಕ್ಯಾರೆಟ್ ಆಯಿಲ್ನ ನಾನು ಮಾಡಿಟ್ಕೊಂಡಿದ್ದೀನಿ. ಸೊ ಈ ಕ್ಯಾರೆಟ್ ಆಯಿಲ್ ಕೂಡ ಅಷ್ಟೇ ಫೇಸ್ಗೆ ಅಥವಾ ಹೊಟ್ಟೆ ಭಾಗ ನಮ್ಗೆ ಎಲ್ಲಿ ಬ್ಲ್ಯಾಕ್ ಇದೆ ಅಲ್ಲಿ ಅಥವಾ ಫುಲ್ ಬಾಡಿ ಫುಲ್ ಅಪ್ಲೈ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಇದನ್ನ ಬಾಡಿ ಫುಲ್ ಎಲ್ಲ ಕಡೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಥರ ಆಯಿಲ್ನ ಮಸಾಜ್ ಮಾಡೋದ್ರಿಂದ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದು ಅಥವಾ ಆ ಥರ ಏನೇ ಅಂದರೆ ಇದು ಕಪ್ಪು ಸುತ್ತು ಈ ಥರ ಕಪ್ಪಾಗಿದೆಲ್ಲ, ಇದು ನಮ್ಮದು ಸ್ಕಿನ್ ಏನಾಗಿರುತ್ತೆ, ಪ್ರೆಗ್ನೆನ್ಸಿ ಇರಬೇಕಾದ್ರೆ ದಪ್ಪ ಇರ್ತೀವಲ್ವ, ಆವಾಗ ಈ ಕರೆಕ್ಟಾಗಿರುತ್ತೆ. ಆಫ್ಟರ್ ಡೆಲಿವರಿ ಆದಮೇಲೆ ನಾವು ವೆಯ್ಟ್ ಲಾಸ್ ಆಗ್ತೀವಲ್ವ, ವೆಯ್ಟ್ ಲಾಸ್ ಆದಾಗ ಈ ಥರ ಕುತ್ತಿಗೆ ಭಾಗ ಕಪ್ಪಾಗೋದು, ಹಾಗೆ ಹೊಟ್ಟೆ ಭಾಗ ಕಪ್ಪಾಗೋದು ಆ ಥರ ಜಾಸ್ತಿ ಆಗುತ್ತೆ. ಸೊ ಆವಾಗ ನಾವೇನು ಮಾಡಬೇಕು, ಈ ಥರ ಆಯಿಲ್ ಮಸಾಜನ್ನ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ನನಗೆ ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾಯಿದೆ, ಹಾಗಾಗಿ ನಾನು ನಿಮಗೆ ರೆಫರ್ ಮಾಡ್ತೀನಿ. ಇದು 3 ಆಯಿಲ್ ಆಯಿತು. ಇದು ನಾಲ್ಕನೇದು ಬಂದ್ಬಿಟ್ಟು ಹರಳೆಣ್ಣೆ. ಈ ಹರಳೆಣ್ಣೆನ ಯೂಸ್ ಮಾಡ್ತೀನಿ ನಾನು, ಅಂದರೆ ತುಂಬ ಕಮ್ಮಿ, ಅಂದರೆ ಹೊಟ್ಟೆ ಭಾಗ ಅದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ಯಾಕಂದರೆ ಇದು ಹರಳೆಣ್ಣೆ ತುಂಬ ಕೋಲ್ಡ್, ಹಾಗಾಗಿ ನಾನು ಎಲ್ಲ ಕಡೆ ಅಪ್ಲೈ ಮಾಡಲ್ಲ, ಹೊಟ್ಟೆ ಭಾಗ ಮಾತ್ರ ಹಚ್ಕೊತೀನಿ. ಇದರಲ್ಲೆಣ್ಣೆ ಆಯಿತು. ಇವಾಗ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ನಾವು ಯೂಸ್ ಮಾಡೋಂಥದ್ದು ಕೊಕೊನಟ್ ಆಯಿಲು. ಕೊಕೊನಟ್ ಆಯಿಲ್ ಬಂದ್ಬಿಟ್ಟು ಒಂದು ಮನೇಲಿ ಮಾಡಿರೋಂಥ ಕೊಕೊನಟ್ ಆಯಿಲು. ಇದಿಷ್ಟು ಖಾಲಿ ಆಗಿದೆ ಆಲ್ರೆಡಿ, ಇಲ್ಲಿ ಕಾಣ್ತಾ ಇದೆ, ಇದು ಓಪನೇ ಇಲ್ಲ, ಇಲ್ಲಿ ಖಾಲಿಯಾಗಿದೆ. ಇದು ಪ್ಯೂರ್ ಕೊಕೊನಟ್ ಆಯಿಲು. ಈ ಕೊಕೊನಟ್ ಆಯಿಲ್ನ ಒಂದು ಬೌಲ್ಗೆ ಹಾಕ್ಕೊಂಡು ಯೂಸ್ ಮಾಡ್ತೀನಿ ನಂಗೆ ಬೇಕಾದಾಗೆಲ್ಲ. ಸೊ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಆ ಥರ ಮಸಾಜ್ ಮಾಡಿದಾಗ ಬ್ಲ್ಯಾಕ್ ಆಗಿರೋದು, ಅಂದರೆ ನಮಗೆ ಎಲ್ಲಿ ಭಾಗ ಬ್ಲ್ಯಾಕ್ ಆಗಿರುತ್ತೋ ಅದನ್ನ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿ 20 to 25 minutes ಬಿಟ್ಟಾದಮೇಲೆ ಸ್ನಾನ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನಾನಿವಾಗ ಬಾದಾಮ್ ಆಯಿಲ್ನ ಹಾಕಿ ಮಸಾಜ್ ಮಾಡ್ತೀನಿ. ಹಾಗೆ ಮತ್ತು ಏನು ಅಂತಂದರೆ ಇದೆಲ್ಲ ಹಾಕಿ ಯೂಸ್ ಮಾಡಾದಮೇಲೆ ನಾವು ಏನು ಹಾಕಿ ವಾಶ್ ಮಾಡಬೇಕು ಬಾಡಿನ ಅಂತಂದರೆ ಸೋಪ್ ಹಾಕಿ ಯಾವುದೇ ಕಾರಣಕ್ಕೂ ವಾಶ್ ಮಾಡಬಾರ್ದು. ಸೋಪ್ ಹಾಕಿ ವಾಶ್ ಮಾಡಿದರೆ ಅದೆಲ್ಲ ಹಾಗೆ ಹೋಗ್ಬಿಡುತ್ತೆ. ಸೊ ಸೋಪ್ ಯೂಸ್ ಮಾಡದೆ ನಾವು ಸ್ಕ್ರಬ್ಬರ್ ಥರ ಏನಾದರೂ ಯೂಸ್ ಮಾಡಬೇಕಲ್ವ. ಸೊ ಹಾಗಾಗಿ ನಾವೇನು ಮಾಡಬೇಕಂದ್ರೆ ಅಕ್ಕಿ ಹಿಟ್ಟು ಬರುತ್ತಲ್ವ, ಅಕ್ಕಿ ಹಿಟ್ಟನ್ನ ಅಥವಾ ನಿಮಗೆ ರೋಸ್ ವಾಟ್ರ್ ಸಿಕ್ಕರೆ ರೋಸ್ ವಾಟ್ರ್, ಇಲ್ಲಾಂದರೆ ನಾರ್ಮಲ್ ವಾಟ್ರ್ ಇರುತ್ತಲ್ಲ, ಆ ನಾರ್ಮಲ್ ವಾಟ್ರಲ್ಲೇ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಅದು ಸ್ಕ್ರಬ್ಬರ್ ಥರ ಕೆಲಸ ಮಾಡುತ್ತೆ. ನಾವು ಆಯಿಲ್ ಹಾಕಿ ಅದಾದಮೇಲೆ 25 to 30 minutes ಬಿಟ್ಟು ಅದನ್ನು ಸ್ಕ್ರಬ್ಬರ್ ಥರ ಯೂಸ್ ಮಾಡಿ ಬರೀ ಜಸ್ಟು ನಾವೇನು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತೀವೋ ಅದರಿಂದ ಕೂಡ ಬ್ರೈಟ್ನೆಸ್ ಬರುತ್ತೆ. ಅದು ಸ್ಕ್ರಬ್ಬರ್ ಥರ ಚೆನ್ನಾಗಿ ಸ್ವಲ್ಪ ತರಿ ತರಿಯಾಗಿರುತ್ತಲ್ವ ಅಕ್ಕಿ ಹಿಟ್ಟು, ಅದು ಸ್ಕ್ರಬ್ಬರ್ ಥರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದನ್ನ ಹಾಕಿ ರಬ್ಬಿಂಗ್ ಮಾಡೋದ್ರಿಂದ ತುಂಬ ನೀಟಾಗಿ ಕಪ್ಪಾಗಿರೋದೆಲ್ಲ ಹೋಗುತ್ತೆ. ಸೊ ನೋಡಿ, ಬಾದಾಮ್ ಆಯಿಲಿದು ಈ ಥರ ನಿಮಗೆ ಎಲ್ಲಿ ಭಾಗ ಕಪ್ಪು ಅನ್ನಿಸ್ತಾ ಇದೆಯೋ ಅಲ್ಲೆಲ್ಲ ಹಾಕಿ ಈ ಥರ ನೀಟಾಗಿ ಮಸಾಜ್ ಮಾಡಬೇಕು. ನಮ್ಮ ಬಾಡಿಗೆ ನಾವು ಸ್ವಲ್ಪ ಟೈಮ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನಾವು ಇವಾಗ ಟೈಮ್ ಕೊಟ್ಟಿಲ್ಲ ಅಂತ ಅಂದರೆ ಅದು ಹಾಗೆ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಹಾಗೆ ಹಾಗೆ ಇರುತ್ತೆ, ಚೆನ್ನಾಗಿ ಕಾಣಲ್ಲ. ಸೊ ಅದನ್ನೆಲ್ಲ ಹೋಗಿಸ್ಕೋಬೇಕು ಅಂತಂದರೆ ಈ ಥರ ಸ್ಟ್ರಿಚ್ ಮಾರ್ಕ್ ಇದ್ದರೂ ಕೂಡ ಈ ಥರ ಬಾದಾಮ್ ಆಯಿಲ್ ಆ ಥರ ಎಲ್ಲ ಅಪ್ಲೈ ಮಾಡೋದ್ರಿಂದ ಅದು ಕೂಡ ಹೋಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಆ ಸ್ಟಿಚ್ ಮಾರ್ಕ್ ಸ್ವಲ್ಪ ಟೈಮ್ ತಗೊಳುತ್ತೆ. ಅಷ್ಟರೊಳಗೆ ನೀವು ಈ ಥರ ಮಸಾಜ್ ಡೈಲಿ ಡೈಲಿ ಈ ಥರ ಒಂದೊಂದು ಆಯಿಲಿಂದ ನಾವು ಮಸಾಜ್ ಮಾಡ್ಕೊತ ಹೋದರೆ ಈ ಬಾಣಂತನದಲ್ಲೇ ನಮಗೆ ಈ ಥರ ಟೈಮ್ ಸಿಗೋದು. ಮತ್ತು ಆಮೇಲೆಲ್ಲ ಮಾಡ್ಕೊಂಡು ಕುತ್ಕೊತೀವಿ ಅಂದರೆ ಟೈಮ್ ಆಗೋಲ್ಲ. ಆಮೇಲೆ ಕೂಡ ತುಂಬ ಹಳೇದಾಗುತ್ತೆ, ತುಂಬ ಹೋಗೋಕ್ಕೆ ಕಷ್ಟ ಆಗುತ್ತೆ. ಇವಾಗಂದರೆ ಹಸಿ ಇರುವಾಗಲೇ ನಾವು ಚೆನ್ನಾಗಿ ಈ ಥರ ಹಾಕಿ ಮಸಾಜ್ ಮಾಡೋದ್ರಿಂದ ತುಂಬ ನೀಟಾಗುತ್ತೆ. ಅದೇ ಈ ಆಯಿಲ್ ಆಯಿತು. ಆಯಿಲ್ ಜೊತೆ ನಾವೇನಪ್ಪ ಅಂತಂದರೆ ಬೇವಿನ ಸೊಪ್ಪು ಬರುತ್ತಲ್ವ, ಆ ಸೊಪ್ಪು ಕೂಡ ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹಾಕಿದ್ದೆ. ಆ ಸೊಪ್ಪನ್ನ ರುಬ್ಬಿಬಿಟ್ಟು ಅದಕ್ಕೆ ಅದ್ರ ಜೊತೆ ಅರಿಶಿಣನ ಮಿಕ್ಸ್ ಮಾಡಿಕೊಂಡು ಅದು ಕೂಡ ಬಾಡಿಗೆಲ್ಲ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡೋದ್ರಿಂದ ಅದು ಕೂಡ ತುಂಬ ಚೆನ್ನಾಗಿರೋ ಒಂದು ರಿಸಲ್ಟ್ ಕೊಡುತ್ತೆ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.